ಸೊ ಈ ವಿಡಿಯೋನ ಡಾಗ್ ಲವರ್ಸ್ ಅಂದರೆ ನಾಯಿನ ಯಾರು ಇಷ್ಟಪಡ್ತೀರೋ ಅವರು ಈ ವಿಡಿಯೋನ ಫುಲ್ ನೋಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಶಿಷ್ಯ ನನಗೆ ಪರಿಚಯ ಆಗಿದ್ದು ಸಣ್ಣ ಇದ್ದಾಗಿದ್ದ ಸಾಕಿದ್ದಿಲ್ಲ ನಾನು ಶಿಷ್ಯನ. ಮಿನಿಮಮ್ ಒಂದು ವರ್ಷ ಆಗಿತ್ತು. ಸೊ ಒಂದು ವರ್ಷ ಆದಮೇಲೆ ಅವ್ನು ನನಗೆ ಸಿಕ್ಕಿದ್ದು, ಅಂದರೆ ಮನೆ ಹಿಂದ್ಗಡೆ ಇದ್ದ. ಸೊ ಒಂದು ವರ್ಷ ಆದಮೇಲೆ ನನಗೆ ಸಿಕ್ಕಿದ್ದು. ಒಂದು ವರ್ಷ ಆದಮೇಲೆ ನಾನು ಸಾಕೋಕೆ ಸ್ಟಾರ್ಟ್ ಮಾಡಿದ್ದು. ನಾನು ಸಾಕೋಕೆ ಅಂದರೆ ಏರಿಯಾದಲ್ಲಿ ಅಡ್ಡಾಡ್ಕೊಂಡಿತ್ತು, ಬಟ್ ನಾನು ಅದನ್ನ ಸ್ವಲ್ಪ ಕಾಳಜಿ ವಹಿಸ್ಕೊಂಡು. ಸೊ ನಿಮ್ಗೆ ಗೊತ್ತಿರ್ಬೋದು, ಸೊ ಜಾತಿ ನಾಯಿ ಆದರೆ ನೀವು ದೊಡ್ಡದಾದ್ಮೇಲೂ ನೀವು ಬೇರೆ ಮನೆ ತಗೊಂಡೋದ್ರೆ ಅಡ್ಜಸ್ಟ್ ಆಗ್ಬಿಡುತ್ತೆ. ಬಟ್ ಬೀದಿ ನಾಯಿಗಳು ಹಂಗಲ್ಲ, ಒಂದು ವರ್ಷ ಹೊರಗೆ ಅಡ್ಡಾಡ್ಕೊಂಡಿದೆ ಅಂದರೆ ಅದನ್ನ ನಮ್ಮನ್ನು ಪಳಗಿಸ್ಕೋದು ಪಳಗ್ಸೋದು ಅಂದರೆ ನಮ್ಮನ್ನು ಇಷ್ಟಪಡೋ ಥರ ಇದು ಮಾಡೋದು ಭಾಳ ಕಷ್ಟ. ಬಟ್ ಈ ವಿಡಿಯೋದಲ್ಲಿ ನೀವು ನೋಡ್ತಿರಲ್ಲ, ಹನ್ನೊಂದು ಎಷ್ಟು ಗೊತ್ತಾ, ಹದಿನೈದು ನಿಮಿಷ ಹನ್ನೊಂದು ಸೆಕೆಂಡ್ ಇದೆ ವಿಡಿಯೋನ ನೋಡಿ. ಆಡು ಭಾಷೆ ಇರೋದು ಇದರಲ್ಲಿ. ಸೊ ನಾನು ಯಾವುದೇ ರೀತಿ ಅಫಿಷಿಯಲ್ ಏನಾಗುತ್ತೆ ಒಂಥರ ಬೇರೆ ಥರ ಭಾಷೆ ಬರ್ತಾರಲ್ಲ ಅದನ್ನ ಯೂಸ್ ಮಾಡಲ್ಲ. ನಾನು ನಾರ್ಮಲಾಗಿ ಯಾವ ಥರ ಮಾತಾಡ್ತೀನೋ ನನ್ನ ನಾಯಿಗಳಿಗೂ ಅದೇ ಥರ ಮಾತಾಡ್ಕೊಂಡಿರ್ತೀನಿ. ಸೊ ಹಂಗಾಗಿ ಅವ್ನು ನನಗೆ ಭಾಳ ಜಲ್ದಿ ಕನೆಕ್ಟ್ ಆದ. ಮುಟ್ಸ್ಕೊತಿದ್ದಿಲ್ಲ ಮುಂಚೆನು, ಒಂದು ವರ್ಷ ಮುಂಚೆ ನನಗೆ ಪರಿಚಯ ಆದಾಗ ಮುಟ್ಸ್ಕೊತಿದ್ದಿಲ್ಲ, ಯಾರ ಹತ್ರ ಮುಟ್ಸ್ಕೊತಿದ್ದಿಲ್ಲ, ಹಂಗೆ ಹೋಗಿದ್ದ. ಬಟ್ ಅವ್ನು ನಾನು ಟಚ್ ಮಾಡೋಕ್ಕೆ ಇಪ್ಪತ್ತು ದಿವಸ ಆಯಿತು. ಇಪ್ಪತ್ತು ದಿವಸ ಆದಮೇಲೆ ಹಂಗೆ ಪರಿಚಯ ಆದ. ಪರಿಚಯ ಆಗಿ ಮಿನಿಮಮ್ ಅಂದ್ರೆ ಒಂದೂವರೆ ತಿಂಗಳಾದಮೇಲೆ ಹೋಟ್ಲಿಗೆ ಬಂದ. ಸೊ ಹೋಟ್ಲಿಗೆ ಬಂದಾಗ ಫಸ್ಟ್ ವಿಡಿಯೋ ಮಾಡಿದ್ದೆ ನಾನು. ಅಲ್ಲಿಂದ ವಿಡಿಯೋಗಳನ್ನ ಸ್ಟಾರ್ಟ್ ಮಾಡ್ಕೊಂಡೆ, ಒಂದು ವಿಡಿಯೋಗಳು ಮಾಡ್ಕೊಳಕ್ಕೆ. ಸೊ ಗೊತ್ತಿಲ್ಲ ವಿಡಿಯೋ ಅಪ್ಲೋಡ್ ಮಾಡಬೇಕು, ಯೂಟ್ಯೂಬಿಗೆ ಹಾಕ್ಬೇಕು ಅಂತ ಏನಲ್ಲ, ಸುಮ್ಮನೆ ಮಾಡ್ಕೊಂಡು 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 ಇಟ್ಕೊತಾ ಇದ್ದೆ. ಬಟ್ ಈಗ ಆ ವಿಡಿಯೋಗಳ್ನ ಅವನು ಇಲ್ದಾಗ ಹಾಕಬೇಕಾಗೋ ಪರಿಸ್ಥಿತಿ ಬರುತ್ತೆ ಅಂದ್ಕೊಂಡಿದ್ದಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಬಟ್ ಆ ನೆನಪು ಇನ್ನೊಂದು ಇಪ್ಪತ್ತು ವರ್ಷ, ಇನ್ನೊಂದು ಹತ್ತು ವರ್ಷ, ಇಪ್ಪತ್ತು ವರ್ಷ ಆಮೇಲೆ ನಾನಿದ್ದರೆ ಸೊ ಶಿಷ್ಯ ನೆನಪಾಯಿತು ಅಂದರೆ ಅದನ್ನು ನೋಡಬೇಕು ಅಂದರೆ ಮೊಬೈಲಲ್ಲಿ ಸೇವ್ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಯಾರು ಡಾಗ್ ಲವರ್ಸು, ಡಾಗ್ನ ಇಷ್ಟಪಡೋರು ಇದ್ದರೆ ವಿಡಿಯೋನ ಎಂಡ್ ತನಕ ನೋಡಿ. ಇದರಲ್ಲಿ ಯಾವುದೇ ಕಾರಣಕ್ಕೂ ಲಾಜಿಕ್ಕೆಲ್ಲ ಹುಡ್ಕಕ್ಕೆ ಹೋಗ್ಬೇಡಿ. ಜಸ್ಟ್ ಶಿಷ್ಯ ನಮ್ಮ ಹೋಟ್ಲಿಗೆ ಬಂದಾಗ ಸೊ ಡೈಲಿ ಸುಮ್ಮನೆ ವಿಡಿಯೋಗಳನ್ನ ಕವರ್ ಮಾಡ್ತಾ ಇದ್ದೆ. ಆ ತುಣುಕುಗಳಿದ್ವು. ಹದಿನೈದು ನಿಮಿಷದ ವಿಡಿಯೋ ಆಗಿದೆ. ಮಿನಿಮಮ್ ಒಂದು ಇಪ್ಪತ್ತೈದು ವಿಡಿಯೋಗಳು ಹಂಗೆ ಹಿಡ್ಕೊಂಡಿದ್ದೆ ಸೇವ್ ಮಾಡಿ. ಸೊ ನಿನ್ನೆ ಎಡಿಟ್ ಮಾಡಿದೆ. ಸೇವ್ ಮಾಡಿ ವಿಡಿಯೋ ವಿಡಿಯೋ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋಣ, ಅಲ್ಲಿದ್ದರೆ ಸೇವ್ ಆಗಿರುತ್ತೆ, ನೆಕ್ಸ್ಟ್ ನನಗೆ ಯಾವಾಗಾದರೂ ಬೇಕಾದಾಗ ನೋಡ್ಬೋದು ಅಂತೇಳಿ. ಸೊ ಅಷ್ಟೇ. ಸೊ ಹಾಗೆ ಇನ್ನೊಂದು ಇದಾದಮೇಲೆ ನೆಕ್ಸ್ಟ್ ಒಂದು ವಿಡಿಯೋ ಹೇಳ್ತೀನಿ, ಶಿಷ್ಯ ಯಾಕೆ ಸತ್ತ, ಹೆಂಗೆ ಸತ್ತ ಅಂತ ನನಗೆ ಇನ್ಸ್ಟಾಗ್ರಾಮಲ್ಲಿ ಭಾಳ ಜನ ಕೇಳ್ತಾಯಿದ್ರು. ಇನ್ಸ್ಟಾಗ್ರಾಮಲ್ಲಿ ಭಾಳ ಜನ ಭಾಳ ಜನ ಕೇಳ್ತಾಯಿದ್ರು ಏನಾಗಿತ್ತು ಅವನಿಗೆ ಏನಂತೇಳಿ. ಅದ್ರ ಬಗ್ಗೆ ಅಂದರೆ ಶಿಷ್ಯ ಏನಾಗಿ ಸತ್ತ ಏನು ಅಂತೇಳಿ. ಅದರಲ್ಲಿ ನಂದು ಒಂದು ಸಣ್ಣ ತಪ್ಪಿದೆ, ಅದೇನಂತ ನಿಮಗೆ ಹೇಳ್ತೀನಿ. ಆ ತಪ್ಪನ್ನ ನೀವು ಮಾಡೋಕ್ಕೋಗ್ಬೇಡಿ. ನೀವು ಜಾತಿ ನಾಯಿ ಸಾಕಿರಿ ಅಥವಾ ಏರಿಯಾದಲ್ಲಿ ಏನಾದರೂ ನಾಯಿ ಇಷ್ಟಪಟ್ಟು ಸಾಕಿದ್ರಿ ಅಂದರೆ, ಸೊ ನಾ ಮಾಡಿದ ಒಂದು ಸಣ್ಣ ತಪ್ಪನ್ನ ನೀವು ಮಾಡೋಕ್ಕೋಗ್ಬೇಡಿ. ಅದು ಏನು ಎತ್ತ ಅಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ನೋಡ್ಕೊಂಬನ್ನಿ. ಹದಿನೈದು ನಿಮಿಷ ಹನ್ನೊಂದು ಸೆಕೆಂಡ್ ಇದೆ. ನೆಕ್ಸ್ಟ್ ಕಂಟಿನ್ಯೂ ಹ್ಞೂ ಅಷ್ಟೇ, ನೋಡ್ಕೊಂಬನ್ನಿ. ಬಟ್ ಈಗ ನೀವು ನೋಡ್ತಾ ಇರೋ ಶಿಷ್ಯ ನಮ್ಮ ಜೊತೆ ಇಲ್ಲ. ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ, ನೋಡ್ಕೊಂಬನ್ನಿ.
ರಾಮ
ಆಯ್ ಶಿಷ್ಯ, ಆಯ್ ಬಾಲೆ ಬಾಲೆ ಬಾಲೆ, ಆಯ್ ಬಾಲೆ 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 ಬಾ ಶಿಷ್ಯ. ಫಸ್ಟ್ ಟೈಮ್ ಬಂದ ಶಿಷ್ಯ. ಏನೇ ಫಸ್ಟ್ ಟೈಮ್ ಬಂದೀಯ? ಬಾಲೆ ಶಿಷ್ಯ, ಬಾಲೆ ಬಾಲ ಬಾಲೆ ಬಾರ್ಲಿ. ನಮ್ಮದೇ ಹೋಟ್ಲಿದು, ನಿಮ್ಮ ಅಣ್ಣನ ಹೋಟ್ಲು, ಬಾರ್ಲಿ.
ಬಾ.
ಫಸ್ಟ್ ಟೈಮ್ ಬಂದ ನಮ್ಮ ಶಿಷ್ಯ, ಬಾಯ್ಲೆ.
ನೈಲಿ ಇಲ್ಲಿ ಬಂದ್ ಬಂದತಿ ಅಂತ ಮಾಡಿದ್ದೆ.
ಇಲ್ಲಿ ಬಂದಲ್ಲ ಅವನು.
ಈಗ ಅಲ್ಲಿ
ಏ ಶಿಷ್ಯ, ಫಸ್ಟ್ ಟೈಮ್ ಬಂದ್ಬಿಟ್ಟಿಲ್ಲ?
ಆರ್ ಸಿ ಸಿ ಹಾಕ್ತಾರಲ್ಲ
ಹಾಂ, ಬಾಯ್ಲೆ, ಬಾಳ ಒಳ ಬಾ.
ಸಿಂತಾಮುನ್ನ ಬಾ.
ನಮ್ಮ ಶಿಷ್ಯ ಫಸ್ಟ್ ಟೈಮ್ ಬಂದ ಹೋಟ್ಲಿಗೆ. ಬಲೆ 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 ಬಾಲೆ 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 ಬಾ ಮಚ್ಚೆ ಬಾಲೆ ಬಾರ್ಲಿ ನಾದೇ ಬಾರ್ಲೆ ಬಾರ್ಲಿ ಒಳಗೆ ನಮ್ಮದೇ ಬಾರ್ಲೆ ಇದು ಬಾರಲ್ಲಿ ಶಿಷ್ಯ. ಯಾಕಲೆ ಯಾಕಲೆ ಏನು ಇಲ್ಲಿದಂಗೆ ಹೋಗ್ಬಿಟ್ಟಲ್ಲ ಯಾಕೆ ಇವತ್ತು? ಹಾಂ, ಇಲ್ಲಿದಂಗೆ ಹೋಗ್ಬಿಟ್ಟಲ್ಲ ಯಾಕೆ ಇವತ್ತು?
ನಾನ ಬಂದೈತಿ.
ಹಾಂ,
ಅಲ್ಲಿ ಮೂರ್ ನಾಯಿ ಬಕ್ಕಪ್ಪನ ಮನೆ ಸ್ವಲ್ಪ ಬೆನ್ನತ್ತಿದ್ವು.
ಇಲ್ಲ ಹಾಂ
ನಾನ್ ಶೋ ಶೋ ಅನ್ನೆ, ಬಕ್ಕಪ್ಪನ ಬಂದು ಓಡಿಸ್ಪ ತಡಿಲಿಲ್ಲ, ಹೋಗೋ ಅಂತ ಬಂದು
ಹಾಂ ಹಾಂ ಹೌದಾ? ಇಲ್ಲ ಇವತ್ತು ನಿಮ್ಮ ಅಣ್ಣ ಯಾವ ಜಾಗಕ್ಕೆ ಬಂದ್ಬಿಟ್ಟಲ್ಲವ್ವ, ನಿಮ್ಮ ಅಣ್ಣನ ಹೋಟ್ಲಿಗೆ ಬಂದ್ಬಿಟ್ಟಲ್ಲವ್ವ. ಹಾಂ ಇಲ್ಲ ಮಚ್ಚೆ ಬಾ ಒಳ ಬಾ, ಇಲ್ಲಿ ಬಾ, ಬಾ ಇಲ್ಲಿ, ಇಲ್ಲಿ ಬಾ, ಬಾ ಒಳ ಬಾ, ಬಾ ಒಳಗೆ ಹೋಗು ಹೋಗಲೇ ನಮ್ಮದೇ ಹೋಟ್ಲು. ಅಯ್ಯ ಎದೋರ್ತ ನೀನು ತಿನ್ನು, ಅಮ್ಮ ಕೊಡ್ತಾ ತಿನ್ನು. ಚಪಾತಿ ಚಪಾತಿ ಅಯ್ಯ ತಿನ್ನ ಕೊಡಿ ಹೇಳಿ ಶಿಷ್ಯ. ಬೇಡ
ಐತಲ್ಲ ಒಣ ತಿಂತದ ಅದು.
ತಿನ್ಬೇಕು ಅಷ್ಟುನ. ಒಣ ಒಣ ಚಪಾತಿ ಬೇಕಾ ನಿನಗೆ? ತಿನ್ನಿ ಇನ್ ತಿನ್ ಫಸ್ಟ್ ತಿನ್ನು ತಿನ್ನು ಹೋಗೋಣ, ಇದನ್ನು ತಿನ್ನು ಹೋಗೋಣ. ಒಣ ಒಣ ಚಪಾತಿ ಬೇಕಿ ನನ್ನ ಮಗನಿಗೆ, ಬಿಸಿ ಎಲ್ಲ ಆಗಲ್ಲ ನಿನಗೆ. ಅಲ್ಲೇ ಬಿಸಿ ಚಪಾತಿ ಆಗಲ್ಲ ಶಿಷ್ಯಂಗೆ. ಫಸ್ಟ್ ಟೈಮ್ ಬಂದ ಶಿಷ್ಯ, ಫಸ್ಟ್ ಟೈಮ್ ಬಂದಾನೆ, ಮನೆ ಬಿಟ್ಟು ಹೊರಗೆ ಬರ್ತದಿಲ್ಲ. ಫಸ್ಟ್ ಟೈಮ್ ಬಂದಾನೆ, ಸೈಲೆಂಟ್ ಸೈಲೆಂಟ್ ಶಿಷ್ಯ. ನೋಡಿ ಇದು ವೇಸ್ಟ್ ಇದು ಚಪಾತಿ.
ಹ್ಮ್
ಹ್ಞೂ ಬಿಸಿದಾಗಲ್ಲ ಅವನಿಗೆ, ಒಟ್ಟು ಗಟ್ಟಿ ಇರ್ಬೇಕು. ಹ್ಞೂ ಹ್ಞೂ ಮತ್ತೆ ಎಲ್ಲಿ ಶಿಷ್ಯ? ಬಾರ್ಲಿ ಬಾರ್ಲೆ, ನಿನ್ನೆ ಅಂಗಡಿ.
ನೀರ್ ಕುಡಿಬೇಕನ?
ಶಿಷ್ಯ ಹುಡುಕ್ತಾ ಇದ್ದಾನೆ. ಫಸ್ಟ್ ಟೈಮ್ ಬಂದಾನಲ್ಲ, ಹೋಟ್ಲೆಲ್ಲ ನೋಡಕತ್ತಾನೆ ಹೆಂಗೈತಿ ಏನು ಅಂತೇಳಿ. ನೋಡಪ್ಪ ನಿಮ್ಮ ಅಣ್ಣೆಲ್ಲ ಇಲ್ಲೇ ಅಡ್ಡಾಡೋದು, ಅಡ್ಡಾಡ್ಕೊಂಡು ಆರಾಮಿದ್ದ. ಫಸ್ಟ್ ಟೈಮ್ ಬಂದ ಶಿಷ್ಯ, ಬಟ್ ಎದರ್ತಾನ ಸ್ವಲ್ಪ. ಅವನಿಗಿರೋ ಧೈರ್ಯ ಇವನಿಗಿಲ್ಲ. ನಮ್ಮ ಶಿಷ್ಯನಿಗಿತ್ತಲ್ಲ ಇವ್ರ ಅಣ್ಣಂಗೆ, ಅವನಿಗಿದ್ದ ಧೈರ್ಯ ಇವನಿಗಿಲ್ಲ. ಬಟ್ ಸೇಮ್ ಗುಣ, ಅವ್ರ ಅವನ್ ಬಿಟ್ಟು ಹೋಗಲ್ಲ, ಮರಿಗಳ ಜೊತೆಗೆ ಎನಿ ಟೈಮ್ ಇರ್ತಾನೆ, ಸಣ್ಣ ಸಣ್ಣ ಮರಿಗಳನ್ನ ಚೆನ್ನಾಗಿ ಕೇರ್ ಮಾಡ್ತಾನೆ. ಶಿಷ್ಯ ಬೈಲಿ ಬಾ, ಎರಡು ಸರಿ ಬಂದೆ ಅಂದ್ರೆ ಎಲ್ಲ ಅಜಯ್ ಶಕ್ಕಿ ತಗೊಳ್ಳಿ ನೋಡಲ್ಲೇ ಒಳಗೆ ಬರಾಕತ್ತಿ ಇವಾಗ. ಹಾಂ, ಎರಡು ಸರಿ ಮೂರು ಸರಿ ಬಂದ್ರೆ ಅಜಯ್ ಶಕ್ಕಿಯ. ಕುದ್ಕ ಆರಾಮಾಗಿ ಕುದ್ಕ, ನಿಮ್ಮ ಅಣ್ಣನ ಜಾಗಿದೆ, ಕುದ್ಕ ಕುದ್ಕ ಅಲ್ಲೇ ಕುದ್ಕ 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 ಕುತ್ಕೊಳ್ರಿ ಕುತ್ಕೊಳ್ರಿ.
ಅನ್ನ ತಿನ್ನ.
ಹಾಂ, ಎಲ್ಲರ ಬಾ, ಎಲ್ಲರ ಹೋಗೋ ಮಗನೇ, ರೋಡಿಗೆ ಹೋಗ್ಬೇಡ. ನಾ ಮುಚ್ಕೊಂಡು ಇಲ್ಲಿರೋದು ಕಲಿ, ಹೋಟ್ಲಿಗೆ ಬಂದು ಎರಡು ಇರೋದು ಕಲಿ, ರೋಡ್ ಗಿಡಿಗೆ ಹೋಗ್ಬೇಡ, ಹೊಡೆದು ಬಿಡ್ತಾನೆ ನಾನು.
ಆಯ್ತು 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 ಹೋಗೋಣ.
ಏನ ರೋಡಿಗೆ ಹೋಗ್ಬೇಡ. ಅಂತಿಂತ ನಮ್ಮ ಶಿಷ್ಯ ಬಂದು ಫಸ್ಟ್ ಟೈಮ್ ಅನ್ನ ಉಂಡ. ಶಿಷ್ಯ ಲೈ ಉಂಡೆ, ಮೇನ್ ರೋಡಿಗೆ ಹೋಗ್ಬಿಟ್ಟು ಎಲ್ಲರ ಅಡ್ಡಾಡ್ಕೊಂಡಿರಿ ಶಿಷ್ಯ. ಮೇನ್ ರೋಡಿಗೆ ಹೋಗ್ಬೇಡ ಅಷ್ಟು ಹೇಳ್ದೆ, ಅಡ್ಡಾಡ್ಕೊಂಡು ಆರಾಮಿರು. ಮೇನ್ ರೋಡಿಗೆ ಹೋದೆ ಮತ್ತೆ ಸೆಳೆದು ಬಿಡ್ತೀನಿ ನಾನೇ, ಮತ್ತೆ ಕರ್ಕೊಂಬರಲ್ಲ ಹೋಟ್ಲಿಗೇನ, ಅಡ್ಡಾಡ್ಕೊಂಡಿರು. ಶಿಷ್ಯ ಲೇ ನಂದದ ತಮ್ಮ, ಇಲ್ಲಿ ಬಾಯ್ಲೆ ಬಾಲೆ ಬಾಯ್ಲೆ ತಮ್ಮ, ನಂದದು ಅದನ್ನೇ ಅದಕ್ಕೆ.
ಬರೇ ತಗೊಂಡ್ ಹೋಗೋದು, ಬರೀ ಇದೇ ಅಲ್ಲ ನಿಂದು. ಏನು ಮಾಡ್ತಿ ಏನು ಮಾಡ್ತಿ ತಗೊಂಡಿಂದ ಏನು ಮಾಡ್ತಿಲ್ಲ ಅಂತ ಇದು ನಮ್ಮ ಶಿಷ್ಯ ಆರಾಮಾಗಿ ಕುತ್ಕೊಂಬಿಟ್ಟ. ಏನು ಶಿಷ್ಯ? ಹಾಂ, ಅಣ್ಣ ನೋಡ್ಲಿ ಬಂದ್ಬಿಟ್ಟಲ್ಲಪ್ಪ, ನಿಮ್ಮ ಅಣ್ಣ ಬಂದಾಗ ಕೂತ್ಕೊಂಡ. ಹ್ಞೂ, ಸೇಮ್ ನಮ್ಮ ಶಿಷ್ಯ ನೋಡ್ದಂಗೆ ಆಕತಿ. ಎಲ್ಲ ಗುಣ ಐತಿ ನಮ್ಮ ಶಿಷ್ಯಂದು, ಎಲ್ಲ ಗುಣ ಐತಿ, ಸೇಮ್ ಡಿಟ್ಟೋ. ಒಂದೇನಪ್ಪ ಅಂದರೆ ಅವನಿಗಿದು ಧೈರ್ಯ ಈ ನನ್ನ ಮಗನಿಗಿಲ್ಲ. ಹೆದರ್ ಪುಕ್ಲ ಹೆದರ್ತಾನೆ, ಹೆದರ್ತಾನೆ ಸ್ವಲ್ಪ ಜಾಸ್ತಿ ಹೆದರ್ತಾನೆ. ಅಂದರೆ ಫುಲ್ ಹೆದರಲ್ಲ, ನಿಂತ್ಕಂದ್ರೆ ನಿಂತ್ಕೊಂತಾನೆ, ಬಟ್ ಮುನ್ನಕ್ಕೆ ಹೋಗಲ್ಲ. ಅವನಾಗಿದ್ರೆ ನೀ ಹತ್ತು ನಾಯಿ ಬರಲಿ ಮುನ್ನಕ್ಕಂದು ಹೋಗ್ಬಿಡೋಣ, ಇನ್ನೊಂದು ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾನೆ. ಶಿಷ್ಯ ಅಲ್ಲೇ ಲೋಪರ್. ಹ್ಞೂ ಮಕ ಮಕ ಆರಾಮ ಮಕ. ಅಮ್ಮ ಅಲ್ಲೋಗೈತಿ, ಅಮ್ಮ ಕರೀತು, ಅಮ್ಮನ ಹತ್ರ ಹೋದಾನ ಅಲ್ಲಿ ಶಿಷ್ಯ. ಅಲ್ಲ ಅಮ್ಮನ ಹತ್ರ ಅಮ್ಮನ ಹತ್ರ ಹೋಗ್ಯಾನ, ಅಮ್ಮನ ಹತ್ರ. ಅಮ್ಮ ಹೋಟ್ಲಿಂದ ಅಲ್ಲೋಗಿ ಕುತ್ಕಂತ. ನಮ್ಮ ಹಳೆ ಶಿಷ್ಯ ಇದ್ದಾಗ ಅಷ್ಟೇ ಅಲ್ಲಿಗೆ ಹೋಗ್ಬಿಡೋದು. ನಮ್ಮ ಅಮ್ಮನ ಜೊತೆ ಕುತ್ಕೊಂಡ, ನಮ್ಮ ಅಮ್ಮನ ಜೊತೆ. ನೀರು ಎಲ್ಲಿ ಕುಡಿಯಂಗಾಯ್ತು ನೋಡಿ, ನೀ ನೀರು ಎಲ್ಲಿ ಕುಡಿಯಕತ್ತ ನೋಡಿ,
ಎಲ್ಲಿ ಅಲ್ಲಿ ಪ್ಲೇಟ್
ಮೇಲಿಂದ ನೀರು ಇಳಿಯಕತ್ತಾವ, ಅದನ್ನ ನೆಕ್ಕೆ ಕುಡಿತಾನೆ. ಲೇ ಶಿಷ್ಯ, ಏನು ಡಿಫ್ರೆಂಟ್ ಮನುಷ್ಯಲ್ಲಿ ನೀನು. ಸಾಕ ಕುಡಿಯೋದು ನೀರು?
ಅಲ್ಲಿ ಇಟ್ಟಂತ ತಾಟ್ನಾಗ ಹಾಕಿ.
ಅವನಿಗೆ ಅವು ಬೇಡ, ಇದ್ರ ಬರೋ ನೀರುಗಳೇ ಬೇಕು ಅವನಿಗೆ. ಅದಲ್ಲೇ ತಾಟ್ನಾಗ ಇಟ್ಟಿರೋ ನೀರು ಬೇಡ ನಿಂಗೆ. ಏನು ಮಾಡಕತ್ತಿ ಅಲ್ಲಿ ನೀನು? ಏನಾರ ಬಾಯಿ ಹಾಕ್ಬೇಡ, ಹೊರ್ಬಿಡ್ತೀನಿ ನಾನು ನಿಮ್ಮ ಅಜ್ಜಿ. ಇಲ್ಲಿಂದ ಒಂದೊಂದೇ ಹನಿ ನೀರು ಬರ್ತಾ ಇದಾವೆ ಇಲ್ಲಿ ನೋಡಿ, ಇಲ್ಲಿ ಬರ್ತಾ ಇದಾವೆ ಇಲ್ಲಿ. ಆ ನೀರು ಕುಡಿಯಕ್ಕೆ ಹೋಗ ನೋಡಿ, ಇದ್ರ ಮೇಲಿರೋ ನೀರು ಹಿಂಗೆ ಹನಿ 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 ಬರ್ತಾ ಇದಾವೆ. ಆ ನೀರು ಕುಡಿತಾನೆ. ನಾನು ಬಂದು ಬೈಕ್ ಮೇಲೆ ಕುಂದ್ರಂಗಿಲ್ಲ, ಬಂದು ಹಂಗೆ ನಿಂತ್ಕೊಂಡ್ಬಿಡ್ತಾನೆ ಮಗ, ಎಲ್ಲಿಗೋ ಒಂಟ ಅಂತೇಳಿ. ಅಲ್ಲೇ ನಾ ಎಲ್ಲೋ ಹೊಂಟಿಲ್ಲ ನೋಡಿ, ಚಪಾತಿ ನಂಬರ್ ಹಾಕೊಂಡೀನಿ ಇಲ್ಲೇ ಇರು. ಚಪಾತಿ ನಂಬರ್ ಅಂತ ಬೈಕ್ ಹತ್ತೀನಿ, ಬೈಕ್ ಹತ್ತಿರ ಬಂದು ನಿಂತ್ಕೊಂಡ್ಬಿಡ್ತಾನೆ ಮಗ. ಅವನಷ್ಟೇ, ಆ ಶಿಷ್ಯನಷ್ಟೇ ಬಂದು ನಿಂತ್ಕೊಂಬಿಡ ನಂಗೆ, ಎಲ್ಲಿಗೋ ಒಂಟ ಅಂತೇಳಿ. ನಮ್ಮ ಶಿಷ್ಯಂಗೆ ಎಲ್ಲ ಜಾಗ ಬಿಟ್ಟು ಇಲ್ಲಿ ಮಕ್ಕನ ನೋಡ್ರಿ, ಅಲ್ಲೋ ಮಕ್ಕಣ್ಣನ. ಲೇ ಅಲ್ಲಿ ಮಕನಾಗ ಆಯ್ತಾ ನಿನಗೆ? ಹುಲ್ಲೊಳಗೆ ಹೋಗಿ ಮಕ್ಕಂದಿರೋ ನೋಡ್ರಿ. ಇಷ್ಟದಂಗೆ ಅಲ್ಲಿ ಆಟಾಡಿದ ಬಂದು ಇಲ್ಲಿ ಹುಲ್ಲೇ ಮಕ್ಕಂದಾನೆ. ನಿಮ್ಮ ಅಜ್ಜಿ ತಗೊಂಬಂದೆ. ನಮ್ಮ ಶಿಷ್ಯ ಮಳೆ ಬರಕತ್ತ ಕರ ಮಕಣ ನೋಡಾಗ ಸುಮ್ಮ ಮಕಣ. ರೊಟ್ಟಿ ಪೀಸ್ ಹಾಕಿದ್ರು ತಿಂದಿಲ್ಲ. ಈ ನಮ್ಮ ಮನೆಗೆ ಕಡಕಲ್ ರೊಟ್ಟಿ ಬೇಕು, ಗಟ್ಟಿ ರೊಟ್ಟಿ ತಿನ್ನಂಗಿಲ್ಲ ಇವನು. ಕಡಕಲ್ ರೊಟ್ಟಿ ಯಾರ ಕುರು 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 ತಿಂತಾನೆ. ಆ ನಮ್ಮ ಶಿಷ್ಯ ಹಂಗಲ್ಲ, ಏನು ಕೊಟ್ಟರು ತಿನ್ನಾನ ಅವನು. ಇದನ್ನು ಸ್ವಲ್ಪ ರೂಢಿ ಮಾಡ್ಬೇಕಾಗಿತ್ತು, ಮಿಸ್ ಆಗ್ಬಿಟ್ಟ ಈ ಶಿಷ್ಯ. ಹಾಂ ಮಕ್ಕಂದಾನೆ.
ಚಪಾತಿ ಆದ್ರೆ ಒಣ ತಿಂತಾನ,
ಹ್ಞೂ ನೋಡ್ರಿ, ಹಂಗ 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 ಚಳಿಗೆ ಮುದ್ರಿಕೆ ಮಕ್ಕಂದಾನೆ.
ರೊಟ್ಟಿ ಆದ್ರೆ ಒಣದು ತಿನ್ನಂಗಿಲ್ಲ.
ಶಿಷ್ಯ ಶಿಷ್ಯ ಯಾರ್ಲೆ ಯಾರು ನೋಡಕತ್ತೀಯ? ಹಾಂ, ಯಾರು ನೋಡಕತ್ತೀಯ ಅಲ್ಲಿ? ಏನ ಯಾರು ನೋಡಕತ್ತೀಯೋ? ಹಾಂ, ಓಯ್, ಯಾರು ನೋಡಕತ್ತೀಯ ಅಲ್ಲಿ? ಮೇಲೊತ್ತಿತ್ಕೊಂಡು ನಮ್ಮ ಶಿಷ್ಯ ಮೊನ್ನೆ ಇಲ್ಲಿ ಮಕ್ಕ ನಾನು ಇಲ್ಲಿ ಮಕ್ಕನ ಅಂದ್ರೆ ಇವಾಗಿನ ಶಿಷ್ಯ, ಹಳೆ ಶಿಷ್ಯ ಅಲ್ಲ. ಮೊನ್ನೆ ಅಲ್ಲಿ ಮಕ್ಕಂಡದ್ದ, ಇವಾಗ ಎಲ್ಲಿ ಮಕ್ಕಂದ ನನ್ಗೆ ಗೊತ್ತಾ? ಇಲ್ಲಿ ಶೆಡ್ ಹಿಂದ್ಗಡೆಗೆ, ನಮ್ಮ ಹೋಟ್ಲ್ ಹಿಂದ್ಗಡೆಗೆ ಒಳ್ಳೆ ಜಾಗ ನೋಡ್ಕೊಂಡಾನ ನೋಡ್ರಿ. ಮರ ಬೆಳೀತಾ ಐತೆ ನಮ್ಮ ಹೋಟ್ಲ್ ಹಿಂದ್ಗಡೆಗೆ ಒಂದು. ಶಿಷ್ಯ ಓಯ್, ಸಂಪನಿದ್ದಿ ಆಗ್ಲೂ ಮಗ ಇಲ್ಲಿ ಮಕ್ಕಂದಾನೆ, ನೋಡೇ ಇಲ್ಲ. ಸೀಟಿ ಹೊಡಿತೀನಿ ಹಂಗೆ ಆಯ್ತು ಬಂದಾನೆ. ಈ ಜಾಗ ಮಾಡ್ಕೊಂಡಾನೆ. ಹೋಟ್ಲ್ ಹತ್ರ ಬಂದಾರ, ಇವಾಗ ಇಲ್ಲಿ ಮಕ್ಕಂತಾನೆ ಪಟ್ಟು. ನಮ್ಮ ಹೋಟ್ಲ್ ಹಿಂದ್ಗಡೆಗೆ ಮಳೆ ಬೆಳೀತಿರೋ ಮರ ಇದು. ಅದು ಸೀರೆ ನೋಡ್ರಿ, ಇದು ಒಂದು ಸೇಮ್ ಹೈಟ್ ನೋಡ್ರಿ. ಅದು ಇದು ಶೆಡ್ಡಿಗೆ ಬೆಳೀತಾ ಐತಿ ಇದು. ಶೆಡ್ ಹಿಂದ್ಗಡೆಗೆ ಹಿಂಗೆ ಬಂದು ಹಿಂಗೆ ಕೌಲು ಹೊಡೆದಿರೋದು. ಬೆಳೀತಾ ಇದೆ, ಬೆಳೆಸ್ತಾ ಇದೀವಿ ಇದನ್ನು ಅದನ್ನು. ಆಮೇಲೆ ಇನ್ನೊಂದು ನಾನೊಂದು ಹಾಕೀನಿ. ಸೊ ನಾನೊಂದು ಗಿಡ ಹಾಕಿದ್ದೀನಿ. ಸೊ ಇಲ್ಲಿ ತಗೊಂಬಂದು ಹಾಕಿದ್ದೀನಿ. ಇದು ಮುಂಚೆ ಅಲ್ಲಿತ್ತು. ಸೊ ಅಲ್ಲಿತ್ತು, ಅದನ್ನು ಮಣ್ಣೆಲ್ಲ ಇದು ಮಾಡಿ ತಗೊಂಬಂದು ಇಲ್ಲಿ ಹಾಕಿದ್ದೀನಿ. ಇದು ಬೆಳೀತಾ ಐತಿ, ಬಟ್ ಇದನ್ನು ಸಣ್ಣದು, ಇದು ಸಣ್ಣ ಗಿಡ. ನಮ್ಮಮ್ಮ ಕೋಲು ಕಟ್ಟೈತೆ ಅದಕ್ಕೆ, ಬೆಂಡಾಗಬಾರ್ದು ಅಂತೇಳಿ ಕೋಲು ಕಟ್ಟೈತಿ. ಕೋಲು ಕಟ್ಟಿ ಉರಿ ಕಟ್ಟೈತಿ, ಸೀದಾ ಬೆಳೀಲಿ ಅಂತೇಳಿ. ಚಿಗುರು ಹೊಡೆದೈತಿ ಇದು ನೋಡ್ರಲ್ಲಿ ಚಿಗುರು. ಇಲ್ಲಿ ದೊಡ್ಡ ಮರ ಇತ್ತು, ಒಂದು ಮೂವತ್ತು ಮೂವತ್ತೈದು ವರ್ಷ ಹಳೆ ಮರ ಇತ್ತು. ಇದನ್ನು ಕಡಿದ್ರು. ಅಲ್ಲೂ ಬೆಳೀತಾ ಇದ್ದಾವೆ, ಒಂದು ಎರಡನ್ನು ಬೆಳೀತಾ ಇದ್ದಾವೆ, ಅದನ್ನು ಬೆಳೆಸ್ತೀವಿ. ಒಂದು ಮರ ಕಡ್ದಿದ್ದಾನೆ. ಸೊ ಅದಕ್ಕೆ ಒಂದು ಎರಡು ಹಿಂದ್ಗಡೆ ಒಂದು ಮೂರು ಮರ ಬೆಳೆಸ್ತಾ ಇದೀವಿ. ಅಲ್ಲೊಂದು ಎರಡು ಗಿಡ ಬೆಳೀತಾ ಇದ್ದಾವೆ. ಟೋಟಲ್ ಒಂದು ಮರ ಕಡ್ದಕ್ಕೆ ಐದು ಗಿಡ ಬೆಳೆಸ್ತಾ ಇದ್ದೀವಿ. ಶಿಷ್ಯ ಇದು ಮೂರನೇ ಸರಿ ಅಲ್ಲಮ್ಮ ಬಂದಿರೋದು, ಮೂರನೇ ಸರಿ ನಮ್ಮ ಹೋಟ್ಲಿಗೆ ಬಂದಿರೋದು. ಅಲ್ಲ, ಬೆಳಗ್ಗೆ ಬಂದ ಸಾಯಂಕಾಲ ತನಕ ಜೊತೆಗೆ ಅದಾನ ಶಿಷ್ಯ. ಏನೇ ಶಿಷ್ಯ, ಬೆಳಗ್ಗೆ ಬಂದ ಸಾಯಂಕಾಲ ತನಕ ನಮ್ಮ ಜೊತೆಗೆ ಅದಾನ ಇವತ್ತು. ಸುಮ್ಮ ಉಣ್ಣೋದು ತಿನ್ನೋದು ಮಕ್ಕನೋದು, ಉಣ್ಣೋದು ತಿನ್ನೋದು ಮಕ್ಕನೋದು ಆಡೋದು, ಏನಿಲ್ಲ ಉಣ್ಣೋದು ತಿನ್ನೋದು ಮಕ್ಕನೋದು ಆಡೋದು ಅಲ್ಲ. ಸಂಪದ ಇವತ್ತು ಮನೆಗಿನ ಏನು ಮಾಡಿ ನಿನಗೆ? ಮೂರನೇ ದಿವಸ ಬಂದಿರೋದು ನನ್ನ ಮಗ ಇಲ್ಲೇ ಅದನ್ನು, ಬೆಳಗ್ಗಿಂದ ಮನೆಗೆ ಹೋಗಿಲ್ಲ. ಹಾಂ ಅಲ್ಲ ಶಿಷ್ಯ, ಎರಡನೇ ಸರಿ ಬಂದ ಮೊಟ್ಟೆ ಸಿಕ್ಕುತ್ತಲ್ಲ ನಿನಗೆ, ಹಂಗಾಗಿ ಇವತ್ತು ಮೂರನೇ ದಿವಸ ಬಂದೀಯ ಅಲ್ಲ? ಅಲ್ಲ ಮಗನೇ, thanks. ಮೂರನೇ ಸರಿ ಬಂದ ಸುಮ್ಮ ಅಡ್ಡಾಡ್ಕೊಂಡು ಆರಾಮ ಅಡ್ಡಾಡ್ಕೊಂತ ಅದಾನೆ. ಅಲ್ಲಿ ಮಕ್ಕಂತಾನೆ, ಅಲ್ಲಿ ಮಕ್ಕಂತಾನೆ, ಅಲ್ಲಿ ಮಕ್ಕಂತಾನೆ, ಎಲ್ಲಿ ಬೇಕಲ್ಲಿ ಮಕ್ಕಂತಾನೆ. ಹೋಗೋಣ ಮನೆಗೆ, ಹೋಗೋಣ ಮನೆಗೆ, ಹೋಗೋಣ ಮನೆಗೆ, ಮನೆಗೆ ಹೋಗೋಣ, ಮನೆಗೆ ಹೋಗೋಣ. ಹಿಂಗೆ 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 ನಿಮ್ಮಜ್ಜಿ ನಿಮ್ಮಜ್ಜಿ ಏನು ಏನು ಮನೆಗೆ ಹೋಗೋಣ, ಮನೆಗೆ ಹೋಗೋಣ, ಮನೆಗೆ ಹೋಗೋಣ.
ಮನೆಗೆ ಹೋಗೋಣ ನಡಿ, ಮನೆಗೆ ಹೋಗೋಣ ನಡಿ, ಬಾ ಮನೆಗೆ ಹೋಗೋಣ ನಡಿ, ಬಾ ಮನೆಗೆ ಹೋಗೋಣ ಬಾ. ಹೋಗೋಣ ಮನೆಗೆ ಬಾ, ಹೋಗೋಣ ಮನೆಗೆ ಹೋಗೋಣ ಬಾ, ಬಾ ಹೋಗೋಣ ಮನೆಗೆ. ಬರಲ್ಲ ನೀನು, ಬರಲ್ಲ ಶಿಷ್ಯ ನೀನು. ಬಾಯ್, ನಾವು ಹೋಕವೆ. ಬಾಯ್ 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 ಬಾಯ್. ಇಲ್ಲೇ ಇರ, ನಾವು ಹೋಕವೆ. ಬಾರ ಇಲ್ಲೇ ಇರ, ಬಾ ಇಲ್ಲೇ ಇರ. ಅಲ್ಲಿ ಅಲ್ಲೋ ನಿಂತ್ಕೊಂಡು ನಾನು
ಏ ಮಾಡ್ಕೊಂಡೆ ಓನ್.
ಸೇ ನಮ್ಮ ಶಿಷ್ಯ ಹಂಗೆ. ಎಲ್ಲಿ ಬಾ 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 ಬಾ. ಏಯ್ ನಡಿ ನೀನು, ಓಡು ಓಡು ನೀನು ಮನೆ ನಡಿ ಬಾ. ಏಯ್ ನಡ್ರಲ್ಲಿ.
ಏಯ್.
ನನ್ನ ಮಗ ಶಿಷ್ಯ ಕರೆಕ್ಟ್ ನಮ್ಮ ಹಳೆ ಶಿಷ್ಯ ಇದ್ನಲ್ಲ, ಸೇಮ್ ಶಿಷ್ಯ ಸಿಕ್ಕಂಗೆ ಸಿಕ್ಬಿಟ್ಟ ನನಗೆ. ನಿಜ ಹೇಳ್ತೀನಿ. ಏನು ಶಿಷ್ಯ? ಹಾಂ, ಬೆಳಗ್ಗೆ ನನ್ನ ಜೊತೆ ಬರ್ತಾನೆ. ಅಯ್ಯೋ ನಿಮ್ಮ ಎದುರೇ ಬಿಟ್ನಲ್ಲಿ. ಬೆಳಗ್ಗೆ ನನ್ನ ಜೊತೆಗೆ ಬರ್ತಾನೆ, ಮತ್ತು ಮನೆಗೆ ಹೋಗ್ತಾನೆ. ನನ್ನ ಜೊತೆಗೆ ಇದ್ದು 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 ಮನೆಗೆ ಹೋಗ್ತಾನೆ. ಅದೇ ಮೇಲೆ ಸಾಯಂಕಾಲ ಮತ್ತೆ ನಾನು ಕರ್ಕೊಂಡು ಹೋಗಿ ನಾಲ್ಕು ಗಂಟೆ ಹಂಗೆ ಬರ್ತಾನೆ, ಅಲ್ಲಲ್ಲೇ ಮೂರುವರೆ ಹಂಗೆ ಬರ್ತಾನೆ. ಸೇಮ್ ಅವ್ನು ಹಳೆ ಶಿಷ್ಯ ಇದ್ನಲ್ಲ, ಸೇಮ್ ಗುಣ. ಬಟ್ ಏನಪ್ಪ ಅಂದರೆ ಅವನಿಗಿಂತ ಒಂದು ಕಂಪೇರ್ ಮಾಡೋಕ್ಕಾಗಲ್ಲ, ಸೇಮ್ ಗುಣ ಐತಿ. ಬಟ್ ಅವನು ಧೈರ್ಯವಾಗಿ ಬರ್ತದೆ, ಇವನು ಸ್ವಲ್ಪ ಇನ್ನೂ ಹಿಂದೆ ಮುಂದೆ ಮಾಡ್ತಾನೆ. ಅದೇ ಶಿಷ್ಯ ಅರಲ್ಲೇ. ಬಟ್ ಒಂದೊಂದು ಸರಿ ಅನಿಸುತ್ತೆ ಅಂದರೆ ಪುನರ್ಜನ್ಮ ಇಲ್ಲ ಅಂತ ಅನ್ಕೊಂತೀವಲ್ಲ, ಬಟ್ ಒಂದೊಂದು ಟೈಮ್ನ ನೋಡಿದರೆ ಅವು ಇರಬಹುದು ಅನಿಸುತ್ತೆ. ನೋಡ್ರಿ, ಸೇಮ್ ನಮ್ಮ ಶಿಷ್ಯನ ಗುಣನೇ ಕಳ್ಳೋ ಮಗ, ಸೇಮ್ ನಮ್ಮ ಶಿಷ್ಯನೇ ವಾಪಸ್ ಬಂದ ನನ್ನ ಜೊತೆಗೆ ಅನಿಸುತ್ತೆ. ನಿಜವಾಗ್ಲು ಎಷ್ಟು ತಾಳ್ಮೆ ಆಗಿರ್ತಾನೆ. ಹೆವಿ ಸಿಟ್ಟು ಕಳ್ಳೋ ಮಗನಿಗೆ, ಹೆವಿ ಅಂದರೆ ಹೆವಿ ಸಿಟ್ಟು. ಎಂಥ ನಾಯಿ ಇದ್ದರೂ ಜಗ್ಗಲ್ಲ, ಹಂಗೆ ನಿಂತ್ಕೊಂಡ್ಬಿಡ್ತಾನೆ ಹಂಗೆ. ಅಲ್ಲಲ್ಲೇ ಡೇ, ನಿನ್ನ ಬಗ್ಗೆ ಮಾತಾಡಕತ್ತೀನಿ ಶಿಷ್ಯ, ನಿನ್ನ ಬಗ್ಗೆ ಮಾತಾಡಕತ್ತೀನಿ, ಎದಳಲೇ. ಸೇಮ್ ನಮ್ಮ ಹಳೆ ಶಿಷ್ಯ ಇದ್ದಂಗೆ ಅದಾನೆ, ಸ್ವಲ್ಪ ಕಮ್ಮಿ ಅಷ್ಟೇ, ಸ್ವಲ್ಪ ಕಮ್ಮಿ ನನ್ನ ಮಗ. ಅಂದರೆ ಆಳು ಸ್ವಲ್ಪ ಕಮ್ಮಿ, ಅದು ಬಿಟ್ಟರೆ ಸೇಮ್ ನಮ್ಮ ಶಿಷ್ಯನ ಬುದ್ಧಿನೇ. ನಮ್ಮ ಶಿಷ್ಯನೇ ಮತ್ತೆ ಹುಟ್ಟಿ ಬಂದನೇ ಅನ್ನಿಸ್ತೈತೆ ಕಳೋ ಮಗ. ಪುನರ್ಜನ್ಮ ಇಲ್ಲ ಅಂತೀವಿ, ಬಟ್ ಒಂದೊಂದ್ಸರಿ ಈ ವಿಚಾರದಾಗೆ ಐತಿ ಅನ್ಸುತ್ತೆ. ಅಂತ ಎಂತು ನಮ್ಮ ಶಿಷ್ಯ ಹೋದಾಗ ಹೆವಿ ಇದು ಮಾಡಿದೆ. ಬಟ್ ಅವನ ಗುಣನೇ ಇರೋ ಅವ್ರ ತಮ್ಮನ ಕೊಟ್ಟಾಗಿದ್ದಾನೆ. ಅವ್ರ ಅಮ್ಮ ಐತೆ, ನಮ್ಮ ಶಿಷ್ಯನ ಅಮ್ಮ ಐತಲ್ಲ, ಅವ್ರ ಅಮ್ಮಂದೇ ಮರಿ ಇದು. ಸೊ ಬೇರೆ ಮರಿ ಕರ್ಕೊಂಬಂದೆ ಬೇರೆ ಏರಿಯಾದಿಂದ, ಅವನ ಯಾಕೆ ಸೆಟ್ ಆಗಲಿಲ್ಲ. ಅವ್ನ ಪಾಪ ಹೇಳ್ದೆ ಕೇಳ್ದೆ ಹೋಗೇ ಬಿಟ್ಟ ನಮ್ಮ ಮನೆ ಬಿಟ್ಟು. ಎಲ್ಲೋದ ಅಂತನೂ ಗೊತ್ತಾಗಲಿಲ್ಲ ಪಾಪ ಅವನಿಗೆ. ಅದಾದಮೇಲೆ ಇವನ್ನ ಸಾಕಿದೆ ಅಂತ ಇಂತೂ ರೆಡಿಯಾದ ಶಿಷ್ಯ. ಬಾ ಹೋಗೋಣ, ಓಯ್ ಬಾ ಮನೆಗೆ ಹೋಗೋಣ ಬಾ ಶಿಷ್ಯ, ಬಾ ಮನೆಗೆ ಹೋಗೋಣ ಬಾ, ಬಾ ಮನೆಗೆ ಹೋಗೋಣ ಬಾ, ಬಾ ಹೋಗೋಣ ಮನೆಗೆ. ಹೇಳಿದ ಮಾತು ಕೊಳಮಗನಿಗೆ ಎಲ್ಲ ಅರ್ಥ ಆಕತಿ, ಎಲ್ಲ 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 ಅರ್ಥ ಆಕತ್ ಲೋಪ ನನ್ನ ಮನೆ, ಎಲ್ಲ ಎಲ್ಲ ಅರ್ಥ ಆಕತ್ತಾಗ, ಎಲ್ಲ ಅರ್ಥ ಆಕತ್ ಲೋಪ ನನ್ನ ಮಗನಿಗೆ, ಎಲ್ಲ ಅರ್ಥ ಆಕತಿ. ಬಾ ಹೋಗೋಣ. ಶಿಷ್ಯ, ಏನು ಶಿಷ್ಯ, ಏನ್ಲೇ ಸಮಾಚಾರ, ಏನು ಬೇಕಲ್ಲೇ ನಿನಗೆ, ಏನು ಬೇಕಾ, ಊಟ ಬೇಕಾ?
ಊಟ ಬೇಕಲ್ಲೇ ಶಿಷ್ಯ? ಊಟ ಬೇಕಾ? ಹ್ಞೂ ಶಿಷ್ಯ, ಲೇ ಶಿಷ್ಯ, ನಮ್ಮ ಶಿಷ್ಯ, ಇವ್ ನಮ್ಮ ಶಿಷ್ಯ. ಏನ ನಾ ಮುಟ್ಟಲ್ಲಪ್ಪ, ನಾ ಮುಟ್ಟಲ್ಲಪ್ಪ, ನಾ ಮುಟ್ಟಲ್ಲಪ್ಪ, ನಾ ಮುಟ್ಟಲ್ಲಪ್ಪ, ನಾ ಮುಟ್ಟಲ್ಲಪ್ಪ, ನಾ ಮುಟ್ಟಲ್ಲಪ್ಪ. ಹ್ಞೂ ನಮಸ್ಕಾರ ನಮಸ್ಕಾರ
ಕುಣಿತಾನ ಕುಣಿತಾನ ಅಂತಿದಿ, ಎಲ್ಲಿ ಕುಣಿತಾನ?
ನಮಸ್ಕಾರ ನಮಸ್ಕಾರ.
ಮಕ ಮಕ ನಿಧಿಭೂತ.
ಹೌದೇನ್ಲೇ ನಿದ್ದೆ ಭೂತ ಇಲ್ಲ ನೀನು? ಇಲ್ಲ ಶಿಷ್ಯ, ನಿದ್ದೆ ಭೂತ ಇಲ್ಲ ನೀನು? ನಿದ್ದೆ ಭೂತ ಮಕ್ಕ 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 ಬರೀ ಮಕ್ಕ ಅಂತಾನೆ ಕಾಳ ಮಗ. ರಾತ್ರೆಲ್ಲ ಮಕ್ಕನಂಗಿಲ್ಲ, ರಾತ್ರೆಲ್ಲ ಬೊಗಳೋದು. ಈ ಬೆಳಗ್ಗಿಂದ ಬರೀ ಮಕ್ಕ ಮಕ್ಕ ಮಕ್ಕನದು ನನ್ನ ಮಗಂದು. ಅಲ್ಲೇ ನಿಮ್ಮಜ್ಜಿ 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 ನಿಮ್ಮಜ್ಜಿ. ಲೇ ಏನು ಗುಂಡಿ ಹೆಂಗ್ ಮಾಡಕತ್ತೀಯಲ್ಲ ಮಕ್ಕನಕ್ಕೆ? ಮಾಡೋದು ನೋಡವನು. ಲೇ ಅವ್ರು ತೆಗಿಯೋದು ನೋಡು ಮಣ್ಣು,
ಸಮ ಸಮ ಮಾಡ್ಕೊಳಕತ್ವಿ.
ಮಾಡೋದು ನೋಡು ಮಣ್ಣು ತೆಗಿಯೋದು ನೋಡು. ಲೇ ಒಡೆಯರ್ ಇಲ್ಲಲ್ಲ ನಿನಗೆ ಮಗನೇ, ಅದಕ್ಕೆ ಹಂಗೆ ಮಾಡ್ತಿಲ್ಲ ನೀನು? ಹ್ಞೂ ಸಮ ಮಾಡ್ಕೆ ಮಾಡ್ಕೆ ಮಕ್ಕ ಮನೆಗಿನಿ ಏನು ಮಾಡಿ ನಿನಗೆ? ಹ್ಞೂ ಮತ್ತೆ ಹ್ಞೂ ಬರಲ್ಲ ತೆಗಿಯೋದು. ಹ್ಞೂ ಸಮಾಧಾನ ಆತಾ? ಓಯ್ ಓಯ್ ಶಿಷ್ಯ, ಲೇ.
ಶಿಷ್ಯ ಯೋಣ.
ನಮ್ಮ ಶಿಷ್ಯ ನೋಡ್ರಿ ಯಾವ ಸ್ಟೈಲ್ನ ಮಕ್ಕಳಾನೆ ನೋಡ್ರಿ. ನಮ್ಮ ಶಿಷ್ಯ ಮಕ್ಕಳ ಸ್ಟೈಲ್ ನೋಡ್ರಿ. ಎದ್ದ ಇವಾಗ ಎದ್ದ, ಮಕ್ಕಳಿದ್ದ ಇವಾಗ ಎದ್ದ, ಹಂಗೆ ಮಕ್ಕಂತ ನೋಡ್ರಿ ಇವಾಗ. ನೋಡ್ರಿ ಹಂಗೆ ಹೊರ್ಕಂಡು ಹಂಗೆ ಮಕ್ಕಂತಾನೆ ಇವಾಗ, ಹಂಗೆ ಅದಕ್ಕೆ ಹೊರ್ತಾನೆ. ಅಯ್ಯೋ ಮಗನೇ, ಕೆಳವರೆಗಿದಲ್ಲೇ ನಿಂದ್ರದ ಮಗ. ಮಕ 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 ಇಲ್ಲ ಮಕ.
ಪೌಡ್ರ್ ಪೌಡ್ರ್ ಹಾಕ್ಬಿಡ್ರಿ ಸಾಕು.
ಹಾಂ ಸಿಕ್ಕ ಮಕ ಆರಾಮ ಮಕ ನಿಮಜಿ.